ಹಲೋ ಎವ್ರಿವನ್, ನಲವತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಐದು ವರ್ಷಗಳ ಬಳಿಕ ಎನ ವಯಸ್ಸು ಅವನ ಮಗನ ವಯಸ್ಸಿನ ಮೂರರಷ್ಟು ಆಗುತ್ತದೆ. ಐದು ವರ್ಷಗಳ ಹಿಂದೆ ಎನ ವಯಸ್ಸು ಅವನ ಮಗನ ವಯಸ್ಸಿನ ಏಳರಷ್ಟಿದ್ದರೆ ಅವರಿಬ್ಬರ ಈಗಿನ ವಯಸ್ಸುಗಳನ್ನು ಕಂಡುಹಿಡಿಯಿರಿ. ಸೊ ಎ ವ್ಯಕ್ತಿಯ ವಯಸ್ಸನ್ನ ಎಕ್ಸ್ ಆಗಿರ್ಲಿ ಅಂತ ತಗೊಳ್ಳೋಣ. ಹಾಗೆ ಮಗನ ವಯಸ್ಸು ವೈ ಆಗಿರಲಿ. ಹಾಗೆ ಅವ್ರೇನಂತ ಹೇಳ್ತಾ ಇದ್ದಾರೆ, ಐದು ವರ್ಷಗಳ ಬಳಿಕ ಅಂದ್ರೆ ಎಕ್ಸ್ ಪ್ಲಸ್ ಫೈವ್ ಆದಾಗ ಅವನ ಮಗನ ವಯಸ್ಸಿನ ಮೂರರಷ್ಟು ಆಗುತ್ತದೆ. ವೈ ಕೂಡ ಪ್ಲಸ್ ಫೈವ್ ಆಗಿರತ್ತೆ, ಅದರ ಮೂರು ಪಟ್ಟು. ಹೌದಾ? ಐದು ವರ್ಷಗಳ ಬಳಿಕ ಅಂತ ತಗೊಂಡ್ರೆ ಈ ರೀತಿಯ ಒಂದು ಸಮೀಕರಣ ಸಿಗತ್ತೆ. ಹಾಗೇನೆ ಇನ್ನೊಂದೇನಂತ ಹೇಳ್ತಾ ಇದ್ದಾರೆ, ಐದು ವರ್ಷಗಳ ಹಿಂದೆ ಅಂತ ಹೇಳ್ತಾ ಇದ್ದಾರೆ. ಅದೇನಾಗಿರತ್ತೆ, ಎಕ್ಸ್ ಮೈನಸ್ ಐದು, ಎಕ್ಸ್ ಈಗಿನ ವಯಸ್ಸು ಅಲ್ವಾ, ಈಗಿನ ವಯಸ್ಸು ಮಗನ ಈಗಿನ ವಯಸ್ಸು, ಅದಕ್ಕಿಂತ ಐದು ವರ್ಷ ಹಿಂದಕ್ಕೆ ಹೋದಾಗ ಮಗನ ವಯಸ್ಸು ಕೂಡ ಐದು ವರ್ಷ ಹಿಂದಕ್ಕೆ ಹೋಗಿರತ್ತೆ, ಕಡಿಮೆ ಇರತ್ತೆ. ಅದು ಎಕ್ಸ್ ನ ವಯಸ್ಸಿನಿಗಿಂತ ಎಷ್ಟು ಆ ಕಡಿಮೆ ಇತ್ತು ಐದು ವರ್ಷಗಳ ಹಿಂದೆ, ಮಗನ ವಯಸ್ಸಿನ ಏಳರಷ್ಟಿದೆ. ಅಂದ್ರೆ ಎ ಅನ್ನೋರು ಏಳು ಪಟ್ಟು ಮಗನಿಗಿಂತ ಏಳು ವರ್ಷ ಜಾಸ್ತಿ, ಅವರು ಹೆಚ್ಚು ದೊಡ್ಡವರಿದ್ರು ಅನ್ನೋದು ಗೊತ್ತಾಗ್ತಾ ಇದೆ, ಏಳು ಪಟ್ಟು. ಹೌದಾ? ಸೊ ಈಗ ನಮ್ಗೆ ಎರಡು ಸಮೀಕರಣವನ್ನ ನಾವಿಲ್ಲಿಂದ ತಗೊಳ್ಬಹುದು. ಅದು ಎಕ್ಸ್ ಪ್ಲಸ್ ಐದು ಸಮ ಮೂರು ವೈ ಪ್ಲಸ್ ಹದಿನೈದು. ಎಲ್ಲದನ್ನು ಒಂದೇ ಕಡೆಗೆ ತಗೊಂಡ್ ಬಂದಾಗ ಏನಾಗತ್ತೆ, ಮೈನಸ್ ಹದಿನೈದು ಸಮ ಝೀರೋ. ಸೊ ಇಲ್ಲಿಂದ ನಾವು ಎಕ್ಸ್ ಮೈನಸ್ ಮೂರು ವೈ ಮೈನಸ್ ಹತ್ತು ಸಮ ಝೀರೋ ಅನ್ನುವಂತಹ ಒಂದು ಸಮೀಕರಣವನ್ನ ಬರಿಬಹುದು. ಹಾಗೆ ಇದನ್ನು ಕೂಡ ಅದೇ ರೀತಿ ಬರ್ಕೊಂಡ್ರೆ ಎಲ್ಲವನ್ನು ಒಂದೇ ಕಡೆಗೆ ತಗೊಂಡು ಬಂದಾಗ ಏನಾಗತ್ತೆ? ಸೊ ಇದು ಎಕ್ಸ್ ಮೈನಸ್ ಏಳು ವೈ ಪ್ಲಸ್ ಮೂವತ್ತು ಸಮ ಝೀರೋ ಅನ್ನುವಂತಹ ಇನ್ನೊಂದು ಸಮೀಕರಣವನ್ನ ನಾವಿಲ್ಲಿ ನೋಡಬಹುದು. ಸೊ ಈ ಎರಡು ಸಮೀಕರಣಗಳನ್ನ ಕೂಡಿಸಿದ್ರೆ ಅಥವಾ ಕಳೆದಾಗ ನಾವು ವಿಭಜನೆ ಆ ವರ್ಜಿಸುವ ವಿಧಾನದಿಂದ ನಾವಿಲ್ಲಿ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಬಹುದು. ಸೊ ಇಲ್ಲಿ ಮೈನಸ್ ಮಾಡಿದಾಗ ಏನಾಗತ್ತೆ? ಇದು ಮೈನಸ್ ಆಗತ್ತೆ, ಇದು ಪ್ಲಸ್ ಆಗತ್ತೆ, ಹಾಗೆ ಇದು ಮೈನಸ್ ಆಗತ್ತೆ. ಸೊ ಇದನ್ನ ಕ್ಯಾನ್ಸಲ್ ಮಾಡಬಹುದು. ಪ್ಲಸ್ ಏಳು ವೈ ಮೈನಸ್ ಮೂರು ವೈ ಮಾಡಿದಾಗ ನಮಗೆ ಪ್ಲಸ್ ನಾಲ್ಕು ವೈ ದೊರಕತ್ತೆ. ಹಾಗೆ ಮೈನಸ್ ಮೂವತ್ತು ಮೈನಸ್ ಹತ್ತು ಅಂದ್ರೆ ಮೈನಸ್ ನಲವತ್ತು ಆಗತ್ತೆ, ಸಮ ಝೀರೋ. ಸೊ ವೈನ ಬೆಲೆ ಮೈನಸ್ ಪ್ಲಸ್ ನಲವತ್ತು ಬೈ ನಾಲ್ಕು ಅಂದ್ರೆ ಹತ್ತು ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಹೌದಾ? ಸೊ ವೈ ಬೆಲೆ ಹತ್ತು ಅನ್ನೋದು ಗೊತ್ತಾಗ್ತಾ ಇದೆ ನಮ್ಗೆ. ಈಗ ಈ ಬೆಲೆಯನ್ನ ಸಮೀಕರಣದಲ್ಲಿ ಆದೇಶಿಸಿದಾಗ ಎಕ್ಸ್ ಮೈನಸ್ ಮೂರು ವೈ ಮೈನಸ್ ಹತ್ತು ಸಮ ಝೀರೋ. ಸೊ ಎಕ್ಸ್ ಮೈನಸ್ ಮೂರು ಇಂಟು ಹತ್ತು ಮೈನಸ್ ಹತ್ತು ಸಮ ಝೀರೋ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಎಕ್ಸ್ ಮೈನಸ್ ಮೂವತ್ತು ಮೈನಸ್ ಹತ್ತು ಸಮ ಝೀರೋ ಅಂತ ಆಗತ್ತೆ. ಎಕ್ಸ್ ಮೈನಸ್ ನಲವತ್ತು ಸಮ ಝೀರೋ ಆಗತ್ತೆ. ಎಕ್ಸ್ನ ವಯಸ್ಸು ನಲವತ್ತು ಅನ್ನೋದು ಗೊತ್ತಾಗ್ತಾ ಇದೆ.